ಪೇಪರನ್ನು ಓದೋಣ, ಹೆಂಗಿರುತ್ತಂತ ಪೇಪರು. ಇವತ್ತಿನ ಭವಿಷ್ಯ ಯಾರು ಅಂತೇಳಿ ಇನ್ನೇನಿದೆಯೋ. ಹ್ಮ್ ಹೋ, ರಾಜಕೀಯದು ನಮ್ ಸೆಟ್ಟೇ ಆಗಲ್ಲ, ಬೇಡವೇ ಬೇಡ. ಎಜುಕೇಶನ್ ತಲೆಗೆ ಹೋಗೇ ಇಲ್ಲ. ಹಾ, ಇಲ್ಲಿ ಸಿಕ್ತು ನಮ್ದು. ಅನುಶ್ರೀ ಕಾಲೇಜಲ್ಲಿ ನಾಲ್ಕು ಜನವನ್ನು ಇಟ್ಟುಕೊಂಡು ಐದು ಜನ ಅಂತ ಮದುವೆ. ಅಪ್ಪ, ನಮ್ಗಂತವ್ರು ಸಿಕ್ಕಿಲ್ಲಪ್ಪ. ಪಕ್ಕದ ಮನೆ ಪೂಜಾರಿ ಆಂಟಿ ಕರ್ಕೊಂಡ್ ಪರಾರಿ. ಅಯ್ಯೋ ಪೂಜಾರಿ, ದೇವಸ್ಥಾನದಲ್ಲಿ ಗಂಟೆ ಹೊಡಿ ಅಂತಂದ್ರೆ ಪಕ್ಕದ ಮನೆ ಆಂಟಿ ಗಂಟೆ ಹೊಡಕ್ ಹೋಗಿದ್ದೆ. ನಮ್ ಬೇಡ, ನಮ್ಗೆ ಯಾಕೆ? ಹಾ, ಅಯ್ಯೋ, ಇದೆಲ್ಲ ಪೇಪರ್ ಎಲ್ಲ ನೋಡ್ತಿದ್ರೆ ತಲೆ ಎಲ್ಲ ಕೆಟ್ಟೋಗುತ್ತೆ. ಬೇಡವೇ ಬೇಡಪ್ಪ, ಬೇಡ, ಈ ಪೇಪರ್ ಸಹವಾಸನೇ ಬೇಡ ಇದು. ಹ್ಮ್ ಅಪ್ಪ, ಎಲ್ಲಿ ಹೋಗ್ತಿದೀಯಪ್ಪ? ಊರ್ಗ್ ಹೋಗ್ತಿದ್ದೀನ. ಊರ್ಗ? ಊರಲ್ಲಿ ಮನೆ ಬಿದ್ದೈತಂತೆ. ಅಯ್ಯೋ, ಮನೆ ಬಿದ್ದೋಯ್ತಾ? ಬಾಪ ಹೋಗೋಣ, ಬಾ ಹೋಗೋಣ. ಸೊ, ರಂಗಣ್ಣ ಬರ್ತಾನಂತೆ. ಸರಿ, ಸಾಯಂಕಾಲ ಅಷ್ಟು ಬಂದ್ಬಿಡ್ತೈತಾನೆ. ಅಯ್ಯೋ, ಸಾಯಂಕಾಲ ಅಲ್ಲೋ, ಎರಡ್ ದಿನ ಆಗುತ್ತಾ ಬರೋದು? ಅಯ್ಯೋ, ಎರಡ್ ದಿನ ಆಗುತ್ತಾ ಬರೋದು? ಅಯ್ಯೋ, ಒಬ್ನೇ ಮಗಳಿದ್ದು ಮೀಟಪ್ ಆಗುತ್ತೆ, ಏನ್ ಮಾಡೋದು? ಏನೋ ನಿಮ್ದು? ಏ, ಎರಡ್ ದಿನ ನಾಲ್ಕು ದಿನ ಹೋಗಪ್ಪ, ನಾನು ಆರಾಮಾಗಿರ್ತೀನಿ.